ಈಗ ಸೋಷಿಯಾಲಜಿಯ ಬ್ಲೂ ಪ್ರಿಂಟನ್ನು ನಾವು ಗಮನಿಸ್ತಾ ಇದ್ದೀವಿ. ಕೇವಲ ನೋಡಿ ಎಷ್ಟು ಹೇಳಿದೆ ನಾನು, ಕೇವಲ ನಾಲ್ಕು ಅಧ್ಯಾಯವನ್ನು ಓದಿ ಎಂಬತ್ತು ಅಂಕ ಗಳಿಸುವಂತಹ ಒಂದು ಸಾಧ್ಯತೆಯನ್ನು ಅಲ್ಲಿ ಹೇಳ್ತಾ ಇದ್ದೇನೆ. ಒಂದು ಅಧ್ಯಾಯ ಒಂದೇ ನೋಡಿ, ಒಂದರಿಂದ ಎಂಟು ಅಧ್ಯಾಯಗಳಿವೆ. ಎಂಟು ಅಧ್ಯಾಯವನ್ನು ನೋಡಿ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಇಬ್ಬರಿಗೂ ಅನ್ವಯಿಸುತ್ತೆ. ಒಂದನೇ ಅಧ್ಯಾಯದಿಂದ ಹತ್ತು ಅಂಕದ ಒಂದು ಪ್ರಶ್ನೆ, ಐದು ಅಂಕದ ಒಂದು ಪ್ರಶ್ನೆಯನ್ನು ಓದೋಣ, ಮುಗಿದೋಯ್ತು. ಹತ್ತು ಅಂಕದ ಪ್ರಶ್ನೆ ಯಾವುದು ಇಂಪಾರ್ಟೆಂಟು, ಐದು ಅಂಕದ ಪ್ರಶ್ನೆ ಯಾವುದು ಇಂಪಾರ್ಟೆಂಟ್ ಅದನ್ನ ಹೇಳ್ತಾ ಇದ್ದಾನೆ. ಅದೇ ರೀತಿ social and social equality and exclusion and inclusion ಅಂತ ಇದೆ. ಈ ಅಧ್ಯಾಯದಿಂದ ಕೇವಲ ಎರಡು ಅಂಕದ ಒಂದು ಪ್ರಶ್ನೆಯನ್ನು ಓದೋಣ, ಇಷ್ಟನ್ನು ನೆನ್ಪಿಟ್ಕೊಳ್ಳಿ. ಎರಡು ಅಂಕದ ಒಂದು ಪ್ರಶ್ನೆ ಓದ್ತಾ ಇದ್ದೀವಿ. ಅದೇ ರೀತಿ ಮೂರನೇ ಅಧ್ಯಾಯದಿಂದ ಎರಡು ಅಂಕದ ಒಂದು ಪ್ರಶ್ನೆಯನ್ನು ಓದ್ತಾ ಇದ್ದೀವಿ. ನಾಲ್ಕನೇ ಅಧ್ಯಾಯದಿಂದ ಐದು ಅಂಕದ ಎರಡು ಪ್ರಶ್ನೆ ಓದ್ತಾ ಇದ್ದೀವಿ. ಇನ್ನು ಐದನೇ ಅಧ್ಯಾಯದಿಂದ ನಾವೇನು ಮಾಡ್ತಾ ಇದ್ದೀವಿ, ಎರಡು ಅಂಕದ ಒಂದು ಪ್ರಶ್ನೆ, ಐದು ಅಂಕದ ಒಂದು ಪ್ರಶ್ನೆ, ಹತ್ತು ಅಂಕದ ಒಂದು ಪ್ರಶ್ನೆಯನ್ನು ಓದ್ತಾ ಇದ್ದೀವಿ. ಅದೇ ರೀತಿ ಆರನೇ ಅಧ್ಯಾಯದಲ್ಲಿ ಒಂದು ಐದು ಅಂಕದ ಪ್ರಶ್ನೆಯನ್ನು ಓದ್ತಾ ಇದ್ದೀವಿ. ಅದನ್ನು ನಾನು ಹೇಳ್ತೀನಿ, ಇಲ್ಲಿ ಮೆನ್ಷನ್ ಮಾಡಿಲ್ಲ, ಬಟ್ ಆರನೇ ಅಧ್ಯಾಯದಿಂದ ಐದು ಅಂಕದ ಒಂದು ಪ್ರಶ್ನೆನ ಓದ್ತಾ ಇದ್ದೀವಿ. ಇವೆಲ್ಲ ಕ್ವಶನನ್ನು ನಾನು ಫಿಕ್ಸ್ ಕೊಡ್ತಾ ಇದ್ದೇನೆ. ಮುಂದೆ ಜಸ್ಟ್ ನೀವು ವಿಡಿಯೋ ಫಾಲೋ ಮಾಡ್ತಾ ಹೋದರೆ ವಿಡಿಯೋನ ಕೊನೆ ತನಕ ನೋಡಿ. ಎಂಟನೇ ಅಧ್ಯಾಯದಿಂದ ಎರಡು ಅಂಕದ ಒಂದು ಪ್ರಶ್ನೆ, ಐದು ಅಂಕದ ಒಂದು ಪ್ರಶ್ನೆಯನ್ನು ಓದಬೇಕಾಗಿದೆ. ಇದಿಷ್ಟು ನಮಗೆ ಕ್ಲಾರಿಫೈ ಸಿಕ್ತು. ಈಗ ಒಂದ್ ನಾವು ಅಟೆಂಪ್ಟ್ ಮಾಡಬೇಕಾಗಿರೋದು ಎಷ್ಟು ಅಂದರೆ, ಕ್ವಶನ್ ಪೇಪರಲ್ಲಿ ಹತ್ತು ಅಂಕದ ಎರಡು ಪ್ರಶ್ನೆಯನ್ನು ಬರೀಬೇಕು, ಐದು ಅಂಕದ ಆರು ಪ್ರಶ್ನೆಯನ್ನು ಬರೀಬೇಕು, ಎರಡು ಅಂಕದ ಐದು ಪ್ರಶ್ನೆಯನ್ನು ಬರೀಬೇಕಾಗುತ್ತೆ. ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಆದರೆ ನಾನೇನು ಮಾಡ್ತಾ ಇದ್ದೀನಿ, ಒಂದನೇ ಅಧ್ಯಾಯದಿಂದ ಒಂದನೇ ಅಧ್ಯಾಯದಿಂದ ಹತ್ತು ಅಂಕದ ಒಂದು ಪ್ರಶ್ನೆಯನ್ನು ಓದಿ ಅಂತ ಸಜೆಸ್ಟ್ ಮಾಡ್ತಾ ಇದ್ದೇನೆ. ಹತ್ತು ಅಂಕದ ಯಾವುದು ಫಿಕ್ಸ್ ಪ್ರಶ್ನೆ ಅನ್ನೋದನ್ನು ಹೇಳ್ತಾ ಇದ್ದೇನೆ. ನೆಕ್ಸ್ಟ್ ಐದನೇ ಅಧ್ಯಾಯದಿಂದ ಹತ್ತು ಒನ್ ಅಂದರೆ ಹತ್ತು ಅಂಕದ ಒಂದು ಪ್ರಶ್ನೆಯನ್ನು ನಾನು ಇಲ್ಲಿ ಹೇಳ್ತಾ ಇದ್ದೇನೆ, ಅದನ್ನು ಓದೋಣ. ಅದೇ ರೀತಿ ಏಳನೇ ಏಳನೇ ಚಾಪ್ಟರ್ ಅಲ್ಲ, ಎಂಟನೇ ಅಧ್ಯಾಯದಿಂದ ಐದು ಅಂಕದ ಒಂದು ಪ್ರಶ್ನೆ, ಅದೇ ರೀತಿ ಐದನೇ ಅಧ್ಯಾಯದಿಂದ ಐದು ಅಂಕದ ಒಂದು ಪ್ರಶ್ನೆ, ನಾಲ್ಕನೇ ಅಧ್ಯಾಯದಿಂದ ಐದು ಅಂಕದ ಎರಡು ಪ್ರಶ್ನೆ, ಒಂದನೇ ಅಧ್ಯಾಯದಿಂದ ಐದು ಅಂಕದ ಪ್ರಶ್ನೆ, ಇವಿಷ್ಟನ್ನ ನಾನು ಆರನೇ ಅಧ್ಯಾಯದಿಂದ ಐದು ಅಂಕದ ಒಂದು ಪ್ರಶ್ನೆ ಇವಿಷ್ಟನ್ನ ಫಿಕ್ಸ್ ಕೊಡ್ತಾ ಇದ್ದೇನೆ. ಎರಡು ಅಂಕದ ಪ್ರಶ್ನೆಗೆ ಇವನ್ನ ನೀವು ಇಲ್ಲಿ ಕರೆಕ್ಟಾಗಿ ಗಮನ ಕೊಟ್ಟು ನೋಡ್ಕೊಳ್ಳಿ. ಇದಿಷ್ಟ ಆಯ್ತಾ. ಒಂದು ಅಂಕದ ಪ್ರಶ್ನೆ ಎಮ್ ಸಿ ಕ್ಯೂ ಎಲ್ಲ ನಾನು ಸ್ವಲ್ಪ ಮುಂದೆ ವಿಡಿಯೋದಲ್ಲಿ ನಾನು ಹೇಳ್ತೀನಿ ಎಮ್ ಸಿ ಕ್ಯೂ ಏನು ಮಾಡ್ಬೇಕಂತ. ಫಸ್ಟ್ ಈ ದೊಡ್ಡ ಒಂದು ಅರವತ್ತೈದು ಮಾರ್ಕ್ಸ್, ಈ ಒಂದು ವಿಡಿಯೋದಲ್ಲಿ ಅರವತ್ತೈದು ಮಾರ್ಕ್ಸ್ ಸಿಗ್ತಾ ಇದೆ. ಮೊದಲು ನೀವು ಇದನ್ನ ಫಾಲೋ ಮಾಡಿ. ಈಗ ನಾನೇನು ಮಾಡ್ತಾ ಇದ್ದೀನಿ ಅಂತಂದರೆ ಇವು ಇದ್ರ ಮೇಲೇ ನಾನು ಎಲ್ಲ ಚಾಪ್ಟರ್ಗಳ ಮೇಲೆ ಇಂಪಾರ್ಟೆಂಟ್ ಕ್ವಶನನ್ನು ಕೊಡ್ತಾ ಇದ್ದೀನಿ. ನಾನು ಏನು ಹೇಳಿದ್ದೀನಲ್ಲ, ಈ ಸಮಾಜಶಾಸ್ತ್ರ ಯಾವ್ಯಾವ ಚಾಪ್ಟರ್ನ ಹೇಳಿದ್ದೀನಲ್ಲ, ಆಯಾ ಚಾಪ್ಟರ್ ಮೇಲೆ ನೀವು ಇಂಪಾರ್ಟೆಂಟ್ ಕ್ವಶನನ್ನು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡು ಅವನಷ್ಟು ಲಿಟ್ರಲಿ ಬರ್ಕೊಳ್ಳಿ. ನೋಡೋಣ ಹಾಗಿದ್ರೆ ಇಂಪಾರ್ಟೆಂಟ್ ಕ್ವಶನ್ ನೋಡ್ತಾ ಹೋಗೋಣ. ಈಗ ಒಂದು ಅಂಕದ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಒಂದು ಅಂಕದ ಪ್ರಶ್ನೆ ಇಂಪಾರ್ಟೆಂಟ್, ಯಾವ್ಯಾವ ಇಂಪಾರ್ಟೆಂಟ್ ಸ್ವಲ್ಪ ಜಾಸ್ತಿ ಇದೆ, ಸ್ವಲ್ಪ ಓದ್ಕೊಂಬಿಡಿ. ಯಾಕಂತಂದ್ರೆ ಎಂಬತ್ತಕ್ಕೆ ಎಂಬತ್ತು ಮಾಡೋದು ಅಷ್ಟು ಸುಲಭ ಅಲ್ಲ. ಎಷ್ಟು ಕೊಡ್ತೀನಿ ಅಷ್ಟು ಈ ಒಂದು ಅಂಕದ ಪ್ರಶ್ನೆ ಒಂದು ಶಬ್ದದಲ್ಲಿ ಒಂದು ವಾಕ್ಯದಲ್ಲಿರುತ್ತೆ. ಈ ಪ್ರಶ್ನೆಗಳನ್ನೆಲ್ಲ ಓದ್ಕೊಂಬಿಡಿ. ಇಲ್ಲೆಲ್ಲ ಇದೆ ನೋಡಿ. ಟಿ ಆರ್ ಪಿ ಅಂದರೇನು, ಎಸ್ ಇ ಜಿಯನ್ನು ವಿಸ್ತರಿಸಿ. ಈ ವಿಸ್ತರಿಸಿಯಲ್ಲಿ ಒಂದು ಮೂರು ಕೊಡ್ತಾ ಇದ್ದಾನೆ, ಇಲ್ಲಿ ಮೂರು ಇದೆ, ಅದು ಯು ಎನ್ ಪಿ ಅಂತ ಇದೆ, ಎಸ್ ಇ ಜಿ ಅಂತ ಇದೆ. ಈ ಕ್ವಶನ್ಗಳನ್ನು ನೀವೆಲ್ಲ ಸ್ವಲ್ಪ ನೋಡ್ತಾ ಹೋದ್ರೆ ಏನಾಗುತ್ತೆ ಅಂದರೆ, ಕ್ವಶನನ್ನು ಮತ್ತೆ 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 ರಿಪೀಟ್ ಟೈಪ್ ಆಗಿದೆ ಅಷ್ಟೇ, ಜಾಸ್ತಿ ಕ್ವಶನ್ ಅಂತೂ ಇಲ್ಲ. ಇಷ್ಟನ್ನು ನೀವು ಓದಬೇಕಾಗುತ್ತೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದಲ್ಲಿ ಯಾವ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಪರಿಶಿಷ್ಟ ಪಂಗಡದ ಜನರಿದ್ದಾರೆ? ಈ ರೀತಿ ಪ್ರಶ್ನೆಗಳನ್ನು. ಏಷ್ಯನ್ ಡ್ರಾಮಾ ಗ್ರಂಥದ ಕರ್ತ ಯಾರು?
ಮತ್ತು ಇಲ್ಲಿ ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ನರು ಯಾರು, ಈ ರೀತಿ ಕೆಲವೊಂದಿಷ್ಟು ಒಂದೊಂದು ವರ್ಲ್ಡಲ್ಲಿ ಶಬ್ದ ಇದೆ, ಒಂದೊಂದು ಶಬ್ದದಲ್ಲಿ ಆನ್ಸರ್ ಇದೆ. ಇದಿಷ್ಟನ್ನ ಜನತಾ ವಿಪ್ಲವ ಅಂದ್ರೆ ಏನು, ಎಂ ಜಿ ನರೇಗಾ ಅಂತಂದ್ರೆ ಏನು, ದ್ವಿಜ ಪದದ ಅರ್ಥವನ್ನ ತಿಳಿಸಿ, ಕುಟುಂಬವನ್ನ ಕೂಡು ಬಂಡವಾಳ ಸಂಸ್ಥೆ ಅಂತ ಕರೆದವ್ರು ಯಾರು, ಒಂದೊಂದು ಜಸ್ಟ್ ಒಂದೊಂದು ಶಬ್ದದಲ್ಲಿ ಇವೆಲ್ಲ ಎಂ ಸಿ ಕ್ಯೂಗೂ ಬರುತ್ತೆ, ಹೊಂದಿಸಿ ಬರೆಯಿರಿ ಬರುತ್ತೆ, ಬಿಟ್ಟ ಸ್ಥಳಕ್ಕೆ ಬರುತ್ತೆ, ಇವೆಲ್ಲ ಪ್ರಶ್ನೆಗಳು. ನೆಕ್ಸ್ಟ್ ಮುಂದೆ ನೋಡೋದಾದ್ರೆ ಈಗ ಒಂದಂಕದ ಪ್ರಶ್ನೆನ ಇವಿಷ್ಟನ್ನ ಕಡ್ಡಾಯವಾಗಿ ಎಲ್ಲಾ ಚಾಪ್ಟರ್ಗಳ ಮೇಲೆ ಕೊಟ್ಟಿದ್ದೇನೆ, ಎಲ್ಲವನ್ನ ಓದಿ. ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಇದು ನೋಡಿ ಪ್ರಶ್ನೆ ಮತ್ತೆ ರಿಪೀಟ್ ಆಗಿದೆ. ಸಮಾನತೆಯತ್ತ ವರದಿಯನ್ನ ಯಾವಾಗ ಸಲ್ಲಿಸಲಾಯಿತು, ಅದನ್ನ ಡೇಟನ್ನ ಮೆನ್ಷನ್ ಮಾಡಿ. ಒಂದೇ ಜಾತಿ ಒಂದೇ ಧರ್ಮ ಒಬ್ಬನೇ ದೇವರು ಎಂಬ ಧ್ಯೇಯವಾಕ್ಯವನ್ನು ಹೊಂದಿರತಕ್ಕಂಥ ಸಂಘಟನೆ ಯಾವುದು ಅನ್ನೋ ಒಂದು ಒಂದು ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ನೀವು ಕಮೆಂಟಲ್ಲಿ ನನಗೆ ಉತ್ತರ ತಿಳಿಸಿ. ಅದೇ ರೀತಿ ನೆಕ್ಸ್ಟ್ ಸಮಾಜಶಾಸ್ತ್ರದ ಎರಡು ಅಂಕದ ಪ್ರಶ್ನೆಗಳು. ನಾನು ಎರಡು ಅಂಕದ ಪ್ರಶ್ನೆಗಳಿಗೆ ಯಾವ್ಯಾವ ಅಧ್ಯಾಯವನ್ನು ಓದ್ಬೇಕಂತ ಹೇಳಿದ್ದೀನಿ, ಆ ಅಧ್ಯಾಯದಿಂದ ಮಾತ್ರ ಇವನ್ನ ನೀವು ಲಿಟ್ರಲಿ ಆರಿಸ್ಕೊಂಡು ಬಿಟ್ಟು ಓದಿ. ಎಲ್ಲ ಪ್ರಶ್ನೆಯನ್ನ ಕೊಟ್ಟಿದ್ದೀನಿ. ಇಲ್ಲಿ ನೋಡಿ, ರಾಷ್ಟ್ರೀಯ ಭಾವೈಕ್ಯತೆ ಎಂದರೇನು, ಕರ್ನಾಟಕದ ಯಾವುದಾದ್ರೂ ಎರಡು ಪ್ರಬಲ ಜಾತಿಗಳನ್ನ ತಿಳಿಸಿ, I R D P ವಿಸ್ತರಿಸಿ, ಮ್ಯಾಕ್ ಡೊನಾಲ್ಡೀಕರಣದ ಎರಡು ತತ್ವಗಳನ್ನ ಬರೆಯಿರಿ, ಪಾಶ್ಚಾತ್ಯೀಕರಣದ ಎರಡು ಕ್ಷೇತ್ರಗಳನ್ನ ಬರೆಯಿರಿ. ಈ ಎಲ್ಲ ಪ್ರಶ್ನೆಯನ್ನ ನೀವು ಓದಿ. ಸರಿ, ಮತ್ತೆ ಮುಂದೆ ಹೋಗೋದಾದ್ರೆ ಕೆಲವೊಂದಿಷ್ಟು ಪ್ರಶ್ನೆಯನ್ನ ಇಲ್ಲಿ ಒಂದು ಸ್ವಲ್ಪ ಹೇಳ್ತೀನಿ ನಾನು. ಸೂಕ್ಷ್ಮ ಹಣಕಾಸಿನ ಎರಡು ಲಕ್ಷಣ ಇಂಪಾರ್ಟೆಂಟ್ ಆಗುತ್ತೆ. ಕನ್ನಡದ ಎರಡು ವಾರ್ತಾ ವಾಹಿನಿಗಳನ್ನ ಬರೀರಿ. ಯಾರು ಪಾಸ್ ಆಗ್ಲಿಕ್ಕೆ ಕಷ್ಟ ಪಡ್ತಿರ್ತಾರಲ್ಲ ಅವ್ರಿಗೂ ಸಹ ಇವರು ಸೋಶಿಯಾಲಜಿ ಕ್ವಶನ್ ಪೇಪರ್ ತೆಗೆಯುವಾಗ ಸ್ವಲ್ಪ ಈಸಿ ಮಾಡಿ ಕೆಲವೊಂದಿಷ್ಟು ಈಸಿಯನ್ನ ಕ್ವಶನ್ ಅನ್ನ ಇಲ್ಲಿ ಹಾಕಿರ್ತಾರೆ, ಈಸಿ ಕ್ವಶನ್ ಹಾಕಿರ್ತಾರೆ. ಶಾಸ್ತ್ರೀಯ ಶಾಸ್ತ್ರೀಯ ಭಾಷೆ ಸ್ಥಾನಮಾನವನ್ನು ಪಡೆದ ಯಾವ್ದಾದ್ರು ಎರಡು ಭಾಷೆಗಳನ್ನ ತಿಳಿಸಿ, ಸಂಸ್ಕೃತ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ತೆಲುಗು ಆಗಿರ್ಬೋದು, ಇದನ್ನು ಬರೀರಿ. ಮತ್ತೆ ಮುಂದೆ ನೋಡ್ತಾ ಹೋಗಿ, ಈ ಪ್ರಶ್ನೆ ಎಲ್ಲ ರಿಪೀಟ್ ಆಗಿದೆ. ಪ್ರಶ್ನೆ ಟೈಪ್ ಮಾಡುವಾಗ ರಿಪೀಟ್ ಆಗಿದೆ ಅಷ್ಟೇ, ಜಾಸ್ತಿ ಪ್ರಶ್ನೆ ಇದೆ ಅಂತ ಏನು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ನಾನು ಯಾವ್ಯಾವ ಚಾಪ್ಟರ್ ಹೇಳಿದ್ದೀನಿ ಆಯಾ ಚಾಪ್ಟರ್ ಮೇಲೆ ಎರಡು ಅಂಕದ ಪ್ರಶ್ನೆನ ನೀವು ಆರಿಸಿ ಲಿಟ್ರಲಿ ಬರ್ಕೊಂಬಿಡಿ, ಓದಿ, ನಿಮ್ಗೆ ಅದು ಗೊತ್ತಾಗುತ್ತೆ. ಐದು ಅಂಕದ ಪ್ರಶ್ನೆಯನ್ನ ಕೊಡ್ತಾ ಇದ್ದೇನೆ. ಐದು ಅಂಕದ ಪ್ರಶ್ನೆ ಡಾಕ್ಟರ್ ಬಿ ಎಸ್ ಗುಹಾ ಅವರ ಒಂದು ಆ, ಜನಾಂಗೀಯ ವರ್ಗಗಳನ್ನ ತಿಳಿಸಿ ಆಗಿರ್ಬೋದು, ಅಸ್ಪೃಶ್ಯತೆ ನಿವಾರಣೆಯಲ್ಲಿ ಗಾಂಧೀಜಿ ಪಾತ್ರ, ಅದೇ ರೀತಿ ಬಾರ್ಬಿ ಗೊಂಬೆಯ ಒಂದು ಜಾಗತಿಕ ಪ್ರಜೆಯನ್ನು ವಿವರಿಸಿ, ಇಂಪಾರ್ಟೆಂಟ್ ಪ್ರಶ್ನೆ. ಅದೇ ರೀತಿ ಮತ್ತು ಮಾಧ್ಯಮದ ಕಾರ್ಯಗಳು, ಪುಷ್ಕರ್ ವಾರ್ಷಿಕ ಜಾತ್ರೆ ಬಗ್ಗೆ ವರ್ಣಿಸಿ, ಸಮೂಹ ಮಾಧ್ಯಮಗಳ ಕಾರ್ಯಗಳನ್ನು ಬರೆಯಿರಿ, ನರ್ಸಿಂಗ್ನವರ ಅವಿಭಕ್ತ ಕುಟುಂಬದ ಬಗ್ಗೆ ಒಂದು ಸಂಕ್ಷಿಪ್ತವಾದ ವಿವರಣೆ ನೀಡಿ, ಇದು ಪ್ರಶ್ನೆ ಇಂಪಾರ್ಟೆಂಟ್ ಆಗುತ್ತೆ. ನಾಲ್ಕನೇ ಅಧ್ಯಾಯದಿಂದ ಎರಡು ಪ್ರಶ್ನೆಯನ್ನು ಕೇಳಲಾಗುತ್ತೆ, ಅದನ್ನು ನೀವು ಓದ್ಕೊಳ್ಳಿ. ಇಲ್ಲೊಂದು ಸ್ವಲ್ಪ ಪ್ರಶ್ನೆಯನ್ನ ನಾನು ಕೊಟ್ಟಿದ್ದೇನೆ, ಇವನ್ನ ನೋಡಿ. ಅದೇ ರೀತಿ ಬುಡಕಟ್ಟು ಪಂಚಶೀಲ ತತ್ವ ಆಗಿರ್ಬೋದು, ಅವಿಭಕ್ತ ಕುಟುಂಬಗಳ ಪರಿವರ್ತನೆಗೆ ಕಾರಣವಾಗಿರ್ತಕ್ಕಂಥ ಅಂಶಗಳು, ಲಿಜ್ಜತ್ ಪಾಪಡ್ ಬಗ್ಗೆ ಒಂದು ಸಂಕ್ಷಿಪ್ತ ಟಿಪ್ಪಣಿಯನ್ನು ಬರೆಯಿರಿ ಅಂತ ಕೇಳಿದರೆ, ಕನ್ನಡದ ಐದು ದಿನಪತ್ರಿಕೆಗಳ ಬಗ್ಗೆ ಬರೆಯಿರಿ ಅಥವಾ ವಾರ್ತಾ ವಾಹಿನಿಗಳ ಬಗ್ಗೆ ಬರೆಯಿರಿ ಅಂತ ಪ್ರಶ್ನೆ ಬರ್ಬೋದು. ರಾಷ್ಟ್ರೀಯ ಜನಸಂಖ್ಯೆ ನೀತಿ ಎರಡು ಸಾವಿರ ಉದ್ದೇಶವನ್ನು ತಿಳಿಸಿ, ಇದು ಈ ಸಲ ಕ್ವಶನ್ ಅನ್ನ ಆ್ಯಡ್ ಮಾಡಿದ್ದಾರೆ. ಇದನ್ನ ಮೊದಲಿತ್ತು, ಆದ್ರೆ ಈ ಪ್ರಶ್ನೆನ ಇಲ್ಲಿ ಟ್ರೆಂಡಿಗೆ ತಗೊಂಡ್ಬಂದಿದ್ದಾರೆ. ಇದನ್ನ ತರವಾಡು ಬಗ್ಗೆ ಟಿಪ್ಪಣಿ ಬರೆಯಿರಿ. ಕ್ಯಾಥೋಲಿಕ್ ಗೌ ಪ್ರಕಾರ ಕ್ಯಾಥೋಲಿಕ್ ಗೌ ಪ್ರಕಾರ ರೈತರ ಹೋರಾಟಗಳ ಹೋರಾಟಗಳಿಗೆ ಕಾರಣವಾಗಿರ್ತಕ್ಕಂಥ ಅಂಶಗಳನ್ನು ಬರೆಯಿರಿ.
ಈಗ ಹತ್ತು ಅಂಕದ ಪ್ರಶ್ನೆನ ನೋಡೋದಾದ್ರೆ ಹತ್ತು ಅಂಕದ ಪ್ರಶ್ನೆ ನಿಮ್ಗೆ ತುಂಬ ಜಾಸ್ತಿ ಏನಿಲ್ಲ. ಈ ಪ್ರಶ್ನೆಯನ್ನು ನಾನು ಮತ್ತೆ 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 ರಿಪೀಟ್ ಮಾಡಿ ಹೇಳ್ತಾ ಇದ್ದೇನೆ. ಯಾವ ಚಾಪ್ಟರ್ನ ಹೇಳಿದ್ದೆ, ಒಂದನೇ ಅಧ್ಯಾಯವನ್ನು ಹೇಳಿದ್ದೆ, ಅದೇ ರೀತಿ ಐದನೇ ಅಧ್ಯಾಯವನ್ನು ಹೇಳಿದ್ದೆ. ಅವು ಎರಡೇ ಅಧ್ಯಾಯದಿಂದ ಈ ಕ್ವಶನನ್ನು ಯಾವ ಒಂದನೇ ಅಧ್ಯಾಯದಲ್ಲಿ ಯಾವ್ಯಾವ ಕ್ವಶನ್ ಇದೆ ನೋಡಿ, ಇಲ್ಲಿದೆ. ಜನಸಂಖ್ಯಾಶಾಸ್ತ್ರವನ್ನು ಅದು ಒಂದಿದೆ. ಅದೇ ರೀತಿ ಐದನೇ ಅಧ್ಯಾಯದಲ್ಲಿ ರೈತರ ಆತ್ಮಹತ್ಯೆ ತಡೆಗಟ್ಟಲು ಸಹಕಾರವಾಗಿರ್ತಕ್ಕಂಥ ಅದೊಂದು ಪ್ರಶ್ನೆ ಇದೆ. ಇಲ್ಲಿ ಇದು ಒಂದು ಪ್ರಶ್ನೆ ಇದೆ. ಅದೇ ರೀತಿ ಪರಿಶಿಷ್ಟ ಬ ಈ ಪ್ರಶ್ನೆಯನ್ನು ಗ್ರಾಮ ಎಂದರೇನು, ಗ್ರಾಮ ಎಂದರೇನು ಈ ಪ್ರಶ್ನೆಯನ್ನು ನೀವು ಲಿಟ್ರಲಿ ನಾನು ಕಡಿಮೆ ಕ್ವಶನನ್ನು ಕೊಟ್ಟು ಬಿಟ್ಟಿದ್ದೀನಿ. ಹತ್ತು ಅಂಕದ ಪ್ರಶ್ನೆಗೆ ನಾ ಹೇಳಿರ್ತಕ್ಕಂಥ ಬ್ಲೂ ಪ್ರಿಂಟ್ ಹೇಳಿದ ಬ್ಲೂ ಪ್ರಿಂಟಲ್ಲಿ ಹೇಳಿದ ಪ್ರಕಾರ ಯಾವ ಚಾಪ್ಟರ್ ಮೇಲೆ ಯಾವ್ಯಾವ ಕ್ವಶನನ್ನು ಓದಬೇಕಂತ ಹೇಳಿದ್ರೆ ನೀವು ಇಷ್ಟನ್ನು ಓದ್ಕೊಳ್ಳಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಇವೇ ಹತ್ತು ಅಂಕದ ಪ್ರಶ್ನೆಗಳ ಮೇಲೆ ನಾನು ಇಂಪಾರ್ಟೆಂಟ್ ಕ್ಲಾಸನ್ನು ಮಾಡ್ತೀನಿ. ಲಿಟ್ರಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ನಿಮ್ಗೆ ಯೂಸ್ ಆಗುತ್ತೆ. ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಇವೆಲ್ಲ ಪಿ ಡಿ ಎಫ್ ಇದೆ, ನೀವು ಹೋಗಿ ತಗೊಳ್ಳಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.